ಶ್ರೀ ಮಹಾಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಪ್ರಿಯ ವೀಕ್ಷಕರೇ, ಜ್ಯೋತಿಷ್ಯ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಹಾರ್ದಿಕ ಸ್ವಾಗತ. Simha Rashi March ಎರಡ್ ಸಾವಿರದ ಇಪ್ಪತ್ತೈದು ತಿಂಗಳ ಭವಿಷ್ಯ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಮತ್ತೊಂದು ಸಲ ಹಾರ್ದಿಕ ಸ್ವಾಗತ. ಈ ತಿಂಗಳಲ್ಲಿ ಗ್ರಹಗಳು ಮತ್ತು ನಕ್ಷತ್ರಗಳು ಯಾವ ರೀತಿ ಫಲಾನುಫಲ ಕೊಡ್ತಾರೆ ಅನ್ನುವಂಥ ವಿಚಾರವನ್ನ ಈ ವಿಡಿಯೋದಲ್ಲಿ ನಾನು ನಿಮಗೆಲ್ಲ ತಿಳಿಸ್ಕೊಡ್ತೀನಿ. ಈ ತಿಂಗಳಲ್ಲಿ ಎರಡು ಗ್ರಹಗಳು ರಾಶಿ ಪರಿವರ್ತನೆ ಆಗ್ತಾರೆ, ಎರಡು ಗ್ರಹಗಳು ವಕ್ರ ವಕ್ರತ್ವವನ್ನ ಹೊಂದುತ್ತಾರೆ. ಹದಿನಾಲ್ಕು ಮಾರ್ಚ್ ಎರಡ್ ಸಾವಿರದ ಇಪ್ಪತ್ತೈದು ಸೂರ್ಯ ಕುಂಭರಾಶಿಯಿಂದ ಮೀನರಾಶಿಗೆ ರಾಶಿ ಪರಿವರ್ತನೆ. ಇಪ್ಪತ್ತೊಂಬತ್ತು ಮಾರ್ಚ್ ಎರಡ್ ಸಾವಿರದ ಇಪ್ಪತ್ತೈದು ಶನಿ ಮಹಾರಾಜ ಕುಂಭರಾಶಿಯಿಂದ ಮೀನರಾಶಿಗೆ ಸಂಚಾರ. ಎಲ್ಲರಿಗೂ ಕೂಡ ಮೂವತ್ತು ಮೂರು ಎರಡ್ ಸಾವಿರದ ಇಪ್ಪತ್ತೈದು ಚಾಂದ್ರಮಾನ ಯುಗಾದಿ ಹಬ್ಬ ಇದೆ. ಎಲ್ಲರಿಗೂ ಕೂಡ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇಪ್ಪತ್ತೊಂಬತ್ತು ಮಾರ್ಚ್ ಎರಡ್ ಸಾವಿರದ ಇಪ್ಪತ್ತೈದು ಯುಗಾದಿ ಅಮಾವಾಸ್ಯೆ ನಮ್ಮೆಲ್ಲರಿಗೂ ಕೂಡ ಹೊಸ ವರ್ಷ ಆಗಿರುತ್ತೆ. ಮತ್ತೆ ಇಪ್ಪತ್ತೊಂಬತ್ತು ಮಾರ್ಚ್ ಎರಡ್ ಸಾವಿರದ ಇಪ್ಪತ್ತೈದು ಶನಿ ಅಷ್ಟಮ ಭಾವಕ್ಕೆ ಸಂಚಾರ ಆಗೋದ್ರಿಂದ ನಿಮಗೆ ಅಷ್ಟಮ ಶನಿ ಕಾಟ ಪ್ರಾರಂಭ ಆಗುತ್ತೆ. ಅಷ್ಟಮ ಶನಿ ಕಾಟ ಯಾವ ತರ ಇರುತ್ತೆ ಅನ್ನೋದಕ್ಕೆ ಶನಿ ಟ್ರಾನ್ಸಿಟ್, ಸ್ಯಾಟುರನ್ ಟ್ರಾನ್ಸಿಟ್ ಅಂತೇಳಿ ನಮ್ಮ ಚಾನಲ್ ಪ್ಲೇ ಲಿಸ್ಟ್ ಅಲ್ಲಿ ಇರುತ್ತೆ. ನಾನು ಆಗ್ಲೇ ವಿಡಿಯೋ ಹಾಕಿ ಒಂದು ಒಂದೂವರೆ ಮೋಸ್ಟ್ಲಿ ಎರಡು ತಿಂಗಳ ಮೇಲೆ ಆಗಿರ್ಬೇಕು. ನೋಡದೆ ಇರುವಂತವ್ರು ಶನಿ ಗೋಚಾರದಲ್ಲಿ ಅಷ್ಟಮದಲ್ಲಿ ಸಂಚಾರ ಆಗ್ಬೇಕಾದ್ರೆ ಯಾವ ತರ ಫಲ ಕೊಡ್ತಾನೆ, ಶನಿ ಮಹಾದಶೆ, ಭುಕ್ತಿ, ಅಂತರ್ಭುಕ್ತಿ ನಡೀತಾ ಇರೋರು ಕೂಡ ಎಲ್ಲರೂ ಕೂಡ ನೋಡ್ಲೇಬೇಕು. ಆ ವಿಡಿಯೋನ ನೀವು ನೋಡಿ. ಹಾಗಾದ್ರೆ ಈ ತಿಂಗಳಲ್ಲಿ ಬುಧ, ಶುಕ್ರ, ಸೂರ್ಯ, ಶನಿ ಸಿಂಹ ರಾಶಿಯವ್ರಿಗೆ ಎಲ್ಲ ಗ್ರಹಗಳು ಅಂದ್ರೆ ಆಲ್ಮೋಸ್ಟ್ ಪಂಚಗ್ರಹಗಳು ಅಷ್ಟಮ ಭಾವಕ್ಕೆ ಸಂಚಾರ ಆಗ್ತಿದ್ದಾರೆ. ಹಾಗಾದ್ರೆ ಏನು ಆಯುಷ್ಯಗೆ ತೊಂದ್ರೆನಾ, ಏನಾದ್ರು ಗಂಡಾಂತರ ಇದೆಯಾ, ಏನ್ ಕೆಟ್ಟದಾಗತ್ತೆ, ಅಷ್ಟಮ ಶನಿ ಬೇರೆ ಸ್ಟಾರ್ಟ್ ಆಗ್ತಾ ಇದೆ ಅಂತ ನಿಮ್ಮೆಲ್ಲರದು ಕೂಡ ಪ್ರಶ್ನೆ ಇರುತ್ತೆ. ನೋಡ, ಹಾಗಾದ್ರೆ ಈಗ ಯಾವ ತರ ರೀತಿ ಫಲಾನುಫಲ ಪ್ರಾಪ್ತಿಯಾಗುತ್ತೆ? ಸೂರ್ಯ ಈ ತಿಂಗಳಲ್ಲಿ ಪೂರ್ವಭಾದ್ರ ಉತ್ತರ ಭಾದ್ರದ ನಕ್ಷತ್ರದಲ್ಲಿ ಸಂಚಾರ ಆಗ್ತಾನೆ. ಮಂಗಳ ಗ್ರಹ ಪುನರ್ವಸು ನಕ್ಷತ್ರದಲ್ಲಿ ಸಂಚಾರ, ಬುಧ ಉತ್ತರ ಭಾದ್ರ ನಕ್ಷತ್ರದಲ್ಲಿ ಸಂಚಾರ, ಗುರು ರೋಹಿಣಿ ನಕ್ಷತ್ರದಲ್ಲಿ ಸಂಚಾರ, ಶುಕ್ರ ಉತ್ತರ ಭಾದ್ರ, ಶನಿ ಪೂರ್ವಭಾದ್ರ, ರಾಹು ಪೂರ್ವಭಾದ್ರ ನಕ್ಷತ್ರ, ಕೇತು ಉತ್ತರ ಫಾಲ್ಗುಣಿ ನಕ್ಷತ್ರದಲ್ಲಿ ಸಂಚಾರ ಆಗ್ತಾನೆ. ಹಾಗಾದ್ರೆ ಇವೆಲ್ಲ ಗ್ರಹಗಳು ನಕ್ಷತ್ರಗಳು ಈ ತರ ಸಂಚಾರ ಆಗ್ತಾ ಇರ್ಬೇಕಾದ್ರೆ ಒಂದು ಮೂರು ಎರಡ್ ಸಾವಿರದ ಇಪ್ಪತ್ತೈದು ಶುಕ್ರ ವಕ್ರಾರಂಭ, ಹದಿಮೂರು ಮೂರು ಎರಡ್ ಸಾವಿರದ ಇಪ್ಪತ್ತೈದು ಹೋಳಿ ಹಬ್ಬ ಇದೆ. ಎಲ್ಲರಿಗೂ ಕೂಡ ಹೋಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಹೋಳಿ ಹಬ್ಬ ಅಂದ್ರೆ ಬಣ್ಣಗಳನ್ನ ನಾವು ಒಬ್ರ ಮೇಲೆ ಒಬ್ರು ಹಾಕ್ತೀವಿ. ಬಣ್ಣಗಳು ಅಂದ್ರೆ ಏನು? ನಮ್ಮಲ್ಲಿರುವಂತಹ ಒಳ್ಳೊಳ್ಳೆ ಗುಣಗಳು. ನಾವು ನಮ್ಮಲ್ಲಿ ಒಳ್ಳೊಳ್ಳೆ ಗುಣಗಳನ್ನ ನಾವು ಕಲಿಯೋಣ, ಮತ್ತೊಬ್ಬರಿಗೂ ಕೂಡ ಒಳ್ಳೆ ಗುಣಗಳನ್ನ ಕಲಿಸೋಣ. ಹದಿನೈದು ಮಾರ್ಚ್ ಎರಡ್ ಸಾವಿರದ ಇಪ್ಪತ್ತೈದು ಬುಧ ವಕ್ರಾರಂಭ. ಹತ್ತೊಂಬತ್ತು ಮೂರು ಎರಡ್ ಸಾವಿರದ ಇಪ್ಪತ್ತೈದು ಗುರು ವಕ್ರ ತ್ಯಾಗ ಮಾಡಿ, ಅಂದ್ರೆ ಗುರು ರುಜುಗತಿಯಲ್ಲಿ ಸಂಚಾರ ಆಗ್ತಾನೆ. ಹಾಗಾದ್ರೆ ಎಲ್ಲಾ ಗ್ರಹಗಳು ಅಷ್ಟಮ ಭಾವ, ಬರೀ ಶನಿ ಒಂದೇ ಅಷ್ಟಮ ಶನಿ ಅಲ್ಲ, ಸೂರ್ಯ ಅಷ್ಟಮ, ರಾಹು ಆಲ್ರೆಡಿ ಅಷ್ಟಮ, ಆ ಜೊತೆಗೆ ಬುಧ ಅಷ್ಟಮ, ಶುಕ್ರ ಅಷ್ಟಮ, ಎಲ್ಲ ಅಷ್ಟಮ ಭಾವ ಹೋಗೋದ್ರಿಂದ ತುಂಬಾ ತೊಂದರೆ ಆಗುತ್ತೆ ಗುರುಜಿ. ಅಷ್ಟಮ ಶನಿ ಅಂದ್ಮೇಲೆ ತೊಂದರೆ ಇದ್ದೇ ಇರುತ್ತೆ. ಆದ್ರೂ ಇಷ್ಟು ಕತ್ತೆಲ್ಲೂ ಕೂಡ ಬೆಳಕನ್ನ ಹುಡುಕುವಂಥದ್ದು ನೋಡೋಣ, ಏನು ಶುಭ ಫಲಗಳು ಪ್ರಾಪ್ತಿಯಾಗ್ಬೋದು. ಬುಧ ಏನ್ ಫಲ ಕೊಡ್ತಾನೆ, ಶುಕ್ರ ಏನ್ ಫಲ ಕೊಡ್ತಾನೆ. ಶುಕ್ರ ಅಷ್ಟಮ ಭಾವದಲ್ಲಿ ಸಂಚಾರ ಆಗ್ಬೇಕಾದ್ರೆ ರಹಸ್ಯ ವಿದ್ಯೆಗಳನ್ನ ಕಲಿತೀರಿ, ಪಾರ್ಟ್ನರ್ಶಿಪ್ ವ್ಯವಹಾರದಲ್ಲಿ ಧನ ಪ್ರಾಪ್ತಿಯಾಗುತ್ತೆ. ಶುಕ್ರ ಅಂದ್ರೆ ನಿಮ್ಗೆ ಯಾರು? ತೃತೀಯಾಧಿಪತಿ ಮತ್ತು ದಶಮಾಧಿಪತಿ. ನೀವು ಸಂಪಾದನೆ ಮಾಡಿದಂತ ಹಣದಿಂದ ನಿಮಗೆ ಡಿವಿಡೆಂಡ್ಸ್ ಬರುತ್ತೆ. ಶುಕ್ರ ನಿಮ್ಮ ಚಿಕ್ಕ ಸಹೋದರಿಯಿಂದ ನಿಮ್ಗೆ ಏನಾದ್ರೂ ಅನುಕೂಲಗಳಾಗ್ಬೋದು, ನಿಮ್ಮ ವೃತ್ತಿಯಿಂದ ನಿಮಗೆ ಅನುಕೂಲ ಆಗ್ಬೋದು, ಪಾರ್ಟ್ನರ್ಶಿಪ್ ಬಿಸ್ನೆಸ್ ಅಲ್ಲಿ ನಿಮಗೆ ಲಾಭ ಬರ್ಬೋದು. ಶುಕ್ರ ಅಷ್ಟಮ ಭಾವದಲ್ಲಿ ಸಂಚಾರ ಆಗ್ಬೇಕಾದ್ರೆ ಯಾವ ಶುಭ ಫಲಗಳನ್ನ ಕೊಡ್ತಾನೆ ಅನ್ನುವಂಥ ವಿಚಾರ ನಾನು ನಿಮಗೆ ತಿಳಿಸ್ತಾ ಇದ್ದೀನಿ. ಶನಿ ಅಷ್ಟಮ ಭಾವದಲ್ಲಿ ಸಂಚಾರ ಆಗ್ಬೇಕಾದ್ರೆ ನೆಗೆಟಿವ್ ಎಫೆಕ್ಟ್ ಆಗುತ್ತೆ ಅಂತ ಹೇಳಿದೀನಿ. ಅದನ್ನ ನೀವು ಸಪರೇಟ್ ವಿಡಿಯೋ ನೋಡ್ಬೇಕು. ಯಾಕೆಂದ್ರೆ ಶನಿ ಅಷ್ಟಮ ಭಾವದಲ್ಲಿ ಸಂಚಾರ ಆಗ್ಬೇಕಾದ್ರೆ ಅಪಘಾತಗಳಾಗ್ಬೋದು, ಎಚ್ಚರ, ಹೊಟ್ಟೆ ವ್ಯಾಧಿ, ಅಪಖ್ಯಾತಿ, ಕಾಲುಗಳಿಗೆ ತೊಂದರೆ, ಅದೆಲ್ಲ ನೀವು ಸಪರೇಟ್ ಆಗಿ ನೋಡಿ. ಏನು ಒಳ್ಳೇದಾಗುತ್ತೆ ಅನ್ನೋದನ್ನ ನಾನು ಕಷ್ಟ ಕಾಲದಲ್ಲೂ ಸಿಂಹರಾಶಿಯವ್ರಿಗೆ ಏನು ಒಳ್ಳೇದಾಗುತ್ತೆ ಅಂದಾಗ, ನೀವು ವಿವಾಹ ಆಗಿದ್ದರೆ, ಪುರುಷರಾಗಿದ್ದರೆ ಪತ್ನಿಯ ಮುಖಾಂತರ ಧನಲಾಭ, ಸ್ತ್ರೀ ಜಾತಕರಾಗಿದ್ದರೆ ಪತಿಯ ಮುಖಾಂತರ ನಿಮ್ಗೆ ಏನೋ ಅನುಕೂಲ ಆಗ್ಬೋದು, ಪಾಲುದಾರಿಕೆ ವ್ಯವಹಾರಗಳಿಂದ ಧನ ಪ್ರಾಪ್ತಿಯಾಗ್ಬೋದು, ಹಣಕಾಸಿನ ಸಂಸ್ಥೆಗಳಲ್ಲಿ ಏನಾದ್ರೂ ಹಣ ಬೇಕು ಅಂತ ನೀವು ಪ್ರಯತ್ನ ಪಟ್ಟಿದ್ರೆ ಅಲ್ಲಿ ಧನ ಸಂಪತ್ತು ಸಿಗ್ಬೋದು. ನೀವು ವೃತ್ತಿಗಾಗಿ ಕೆಲ್ ಒದ್ದಾಡ್ತಾ ಇದ್ರೆ, ಕೆಲ್ಸಕ್ಕೆ ತೊಂದರೆಗಳಾಗಿದ್ರೆ, ಕೆಲಸ ಇಲ್ಲದೆ ಇರುವಂತವ್ರು ಫೈನಾನ್ಷಿಯಲ್ ಇನ್ಸ್ಟಿಟ್ಯೂಷನ್ಸ್ ಅಲ್ಲಿ ಕೆಲ್ಸಕ್ಕೆ ಅಪ್ಲೈ ಮಾಡಿದ್ರೆ ಕೆಲಸ ಸಿಗುವಂತಹ ಸಾಧ್ಯತೆಗಳಿದೆ.
ಇನ್ವೆಸ್ಟ್ಮೆಂಟ್ ಆಗಿರ್ಬೋದು, ಫೈನಾನ್ಷಿಯಲ್ ಜಾಸ್ತಿ ಹಣ ಎಲ್ಲಿ ಟ್ರಾನ್ಸಾಕ್ಷನ್ ಆಗುತ್ತೋ ಬ್ಯಾಂಕ್ಸ್ ಆಗಿರ್ಬೋದು, ಇಂಥ ಕಡೆ ಕೆಲಸಕ್ಕೆ ಪ್ರಯತ್ನವನ್ನ ಮಾಡಿ. ಆರೋಗ್ಯವನ್ನ ಎಲ್ಲಾ ಗ್ರಹಗಳು ಕೆಡಿಸಿದ್ರು ನಿಮ್ಗೇನಾದ್ರೂ ಈ ತಿಂಗಳಲ್ಲಿ ಶುಕ್ರ ದಶಾನೋ, ಭುಕ್ತಿನೋ, ಅಂತರ್ಭುಕ್ತಿನೋ, ಸೂಕ್ಷ್ಮನೋ, ಪ್ರತ್ಯಂತರನೋ ನನಗ್ ಗೊತ್ತಿಲ್ಲ. ನಿಮ್ಮ ಜನ್ಮ ಜಾತಕ ನೀವು ನಂಗೆ ತೋರಿಸಿಲ್ಲ. ನೀವು ಜನ್ಮ ಜಾತಕ ತೋರಿಸಿದ್ರೆ ಎಕ್ಸಾಕ್ಟ್ ಆಗಿ ಹೇಳ್ಬೋದು ಯಾವ ತರ ಶುಕ್ರ ನಿಮ್ಗೆ ಏನಾದ್ರೂ ಸ್ವಲ್ಪ ದಶಾಭುಕ್ತಿಗಳಲ್ಲಿ ಬಂದ್ರೆ ನಿಮಗೆ ಆರೋಗ್ಯವನ್ನು ಕೂಡ ವೃದ್ಧಿ ಮಾಡ್ಬಿಡ್ತಾನೆ. ಶನಿ ಮಹಾತ್ಮ ಆರೋಗ್ಯ ಕೆಡಿಸಿದ್ರು ಶುಕ್ರ ಆರೋಗ್ಯ ವೃದ್ಧಿಯನ್ನ ಮಾಡ್ಬಿಡ್ತಾನೆ. ಸಿಂಹ ರಾಶಿ ಜಾತಕರಿಗೆ ಶುಕ್ರ ಕೂಡ ಉತ್ತರಾಭಾದ ನಕ್ಷತ್ರದಲ್ಲಿ ಸಂಚಾರ, ಶನಿ ನೋಡಿದ್ರೆ ಪೂರ್ವಭಾದ ನಕ್ಷತ್ರದಲ್ಲಿ ಸಂಚಾರ ಆಗ್ತಾ ಇದ್ದಾನೆ. ಹಾಗಾದ್ರೆ ಶುಕ್ರ ವಕ್ರಿ ಕೂಡ ಆಗ್ತಾನೆ ಈ ತಿಂಗಳಲ್ಲಿ. ವಕ್ರಿ ಆಗೋದ್ರಿಂದ ಸಪ್ತಮ ಭಾವವನ್ನ ನೋಡ್ತಾನೆ. ನಿಮಗೆ ಸುಖದ ವಿಚಾರದಲ್ಲಿ, ಉಲ್ಲಾಸ ಪಡೆಯುವ ವಿಚಾರದಲ್ಲಿ ಅಪಮಾನಗಳು ಕೂಡ ಆಗ್ಬೋದು, ಎಚ್ಚರ. ಉತ್ಕೃಷ್ಟವಾದ ಮನೆ, ಕಟ್ಟಡ ನಿರ್ಮಾಣ ಮಾಡ್ಬೋದು, ನೀವು ಮಾಡ್ಬೇಕು ಅನ್ನುವಂತಹ ಮನಸ್ಥಿತಿ ಬರ್ಬೋದು, ಸನ್ಮಾನಗಳಾಗತ್ತೆ, ಎಲ್ಲಾ ರೀತಿಯ ಅನುಕೂಲವನ್ನ ಮಾಡ್ತಾನೆ. ಮನೋರಂಜನೆಗಳನ್ನ ತುಂಬಾ ಚೆನ್ನಾಗಿ ಮಾಡ್ತೀರಿ. ಸ್ವತ್ತುಗಳಿದ್ರೆ ಅದರಿಂದ ಲಾಭ ಆಗುತ್ತೆ. ನಿಮ್ಮ ಎಲ್ಲಾ ಆಸೆಗಳನ್ನು ಕೂಡ ಶುಕ್ರ ಈಡೇರಿಸ್ತಾನೆ. ವ್ಯಾಧಿಗಳಿಂದ ಮುಕ್ತಿಯನ್ನ ಹೇಗೆ ಪಡಿಬೇಕು ಅನ್ನೋದನ್ನು ಕೂಡ ಶುಕ್ರ ಹೆಲ್ಪ್ ಮಾಡ್ತಾನೆ. ಶನಿ ಮಹಾತ್ಮ, ಸೂರ್ಯ ಎಲ್ಲ ಅಷ್ಟಮ ಭಾವಕ್ಕೆ ಹೋದಾಗ ನಿಮ್ಗೆ ಆರೋಗ್ಯ ಕೆಟ್ಟೋಗ್ಲಿ. ನೋಡಿ, ಇಲ್ಲಿ ರಾಹು ಅಷ್ಟಮ ಭಾವ, ಪ್ರಬಲವಾದಂತಹ ಗ್ರಹಗಳು. ಗುರು ವಕ್ರ ತ್ಯಾಗ ಮಾಡ್ಬಿಡ್ತಾನೆ, ಗುರು ರಕ್ಷಣೆ ಮಾಡ್ತಾನೆ. ಯಾವಾಗ? ಗುರುವ ಗುರುವಿನ ಆಜ್ಞೆಯಂತೆ ನಡೆದರೆ. ಗುರು ಅಂದ್ರೆ ಏನು? ಕತ್ತಲೆಯಿಂದ ಬೆಳಕಿಗೆ ಕರ್ಕೊಂಡು ಹೋಗುವಂತವ್ರು. ಅವರ ಮಾತನ್ನ ನೀವು ಕೇಳಿದ್ರೆ ನಿಮಗೆ ಕಷ್ಟಗಳು ದೂರ ಆಗುವ ಸಾಧ್ಯತೆಗಳು, ಇಷ್ಟೆಲ್ಲ ಒಳ್ಳೇದಾಗುವ ಸಾಧ್ಯತೆಗಳು ಕೂಡ ಇದೆ. ಬುಧ ಏನ್ ಮಾಡ್ಬಿಡ್ತಾನೆ? ಅಷ್ಟಮ ಭಾವದಲ್ಲಿದ್ದಾಗ ಈ ಎರಡು ಗ್ರಹಗಳು, ಐದು ಗ್ರಹಗಳಲ್ಲಿ ಎರಡು ಗ್ರಹಗಳು ನಿಮಗೆ ಸಪೋರ್ಟ್ ಮಾಡ್ತಾನೆ ಮಾಡ್ತಾರೆ. ಇನ್ನು ಮಿಕ್ಕ ಗ್ರಹಗಳು ನಿಮಗೆ ಸಪೋರ್ಟ್ ಅನ್ನ ಮಾಡಲ್ಲ. ಕೆಲವರಿಗೆ ಸಂತಾನ ಪ್ರಾಪ್ತಿಯಾಗ್ಬೋದು, ಇನ್ನು ಕೆಲವರಿಗೆ ನಿಮ್ಮ ಆದಾಯದಲ್ಲಿ ಅನೇಕ ವಿಧದಲ್ಲಿ ಹೆಚ್ಚಾಗೋದು. ಅಂದ್ರೆ ಕೆಲವರಿಗೆ ಬರೀ ಸಂಬಳದ ಮೇಲೆ ಡಿಪೆಂಡ್ ಆಗಿರಲ್ಲ. ಕೆಲವರು ಫೈನಾನ್ಷಿಯಲ್ ಇನ್ಸ್ಟಿಟ್ಯೂಷನ್ಸ್ ಅಥವಾ ಇನ್ವೆಸ್ಟ್ಮೆಂಟ್ ಮಾಡಿರ್ತೀರಿ, ಅದರಿಂದ ದುಡ್ಡು ಬರಬೇಕು. ಕೆಲವರು ಇನ್ಸೂರೆನ್ಸ್ ನಡೆಸ್ತಾ ಇರ್ತೀರಿ, ಏಜೆಂಟ್ ಆಗಿರ್ತೀರಿ, ಅದರಿಂದ ದುಡ್ಡು ಬರಬೇಕು. ಹೀಗೆ ನೀವು ಲೆಕ್ಚರರ್ಸ್ ಆಗಿರ್ತೀರಿ, ಟ್ಯೂಷನ್ಸ್ ಮಾಡ್ತಾ ಇರ್ತೀರಿ, ಅದರಿಂದ ಧನ ಬರಬೇಕು. ಈ ರೀತಿ ಹೆಚ್ಚಾಗುವಂಥದ್ದು. ಶತ್ರುಗಳ ಮೇಲೆ ಜಯಪ್ರಾಪ್ತಿ ಮಾಡಕ್ಕೆ ಬುಧ ಹೆಲ್ಪ್ ಮಾಡ್ತಾನೆ. ದೀರ್ಘಕಾಲದ ಸಮಸ್ಯೆಗಳಿದ್ರೆ ಪರಿಹಾರ ಆಗತ್ತೆ. ನಿಮ್ಮ ಸ್ವತ್ತಿನ ವಿಚಾರದಲ್ಲಿ ಲಾಭ ಬರುತ್ತೆ. ಹೊಸ ಕೆಲಸ ಸಿಗುವ ಸಾಧ್ಯತೆಗಳಿದೆ. ಪ್ರಮೋಷನ್ ಆಗುವ ಸಾಧ್ಯತೆಗಳು ಕೂಡ ಇದೆ. ಅದರಲ್ಲೂ ನಿಮಗೆ ಪುತ್ರನಿಂದ ಸಂತೋಷ ಪ್ರಾಪ್ತಿಯಾಗುವಂಥದ್ದು, ಸಾಮಾಜಿಕವಾಗಿ ಅಭಿವೃದ್ಧಿಯನ್ನ ಹೊಂದುವ ಸಾಧ್ಯತೆಗಳು ಕೂಡ ಇದೆ. ಈ ಶುಕ್ರ ಮತ್ತೆ ಬುಧ ಅಷ್ಟಮದಲ್ಲಿದ್ರು ಕೂಡ ನಿಮಗೆ ಶುಭ ಫಲ ಕೊಡೋದಕ್ಕೆ ಪ್ರಯತ್ನ ಮಾಡ್ತಾರೆ.
ಹಾಗಾದ್ರೆ ಸಿಂಹರಾಶಿಯವರಿಗೆ ಸೂರ್ಯ ಅಷ್ಟಮ ಭಾವದಲ್ಲಿ ಸಂಚಾರ, ಆಗೇನಾಗುತ್ತೆ? ಶತ್ರುಗಳಿದ್ರೆ ಶತ್ರುಗಳ ಜೊತೆ ಕಲಹಗಳಾಗುತ್ತೆ, ದೇಹದ ನೋವು ಉಂಟಾಗುತ್ತೆ, ಪೈಲ್ಸ್ ತೊಂದರೆ ಇದ್ರೆ ಬಹಳ ಎಚ್ಚರ, ಕಣ್ಣುಗಳ ತೊಂದರೆ ಇದ್ರೆ ಬಹಳ ಎಚ್ಚರ. ಇನ್ನು ಕೆಲವರಿಗೆ ಬಿ ಪಿ, ರಕ್ತದ ಒತ್ತಡ ಹೆಚ್ಚಾಗ್ಬೋದು, ಅಧಿಕಾರಿಗಳಿಂದ ತೊಂದರೆ ಉಂಟಾಗ್ಬೋದು. ಧನ ಸಂಗ್ರಹಕ್ಕೆ ಕೆಲವರು ದುಡ್ಡು ಕೂಡಾಕ್ಬೇಕು ಅಂತ ಏನಾದ್ರೂ ಮಾಡಕ್ ಹೋದ್ರೆ ಲೀಗಲ್ ಇಲ್ಲ ಇಲ್ಲಿಗಲ್ ಆಗಿ ಹಣ ಕೂಡಾಕ ಟ್ರೈ ಮಾಡಿದ್ರೆ ತೊಂದರೆಯನ್ನ ಅಧಿಕಾರಿಗಳಿಂದ ತೊಂದರೆ ಉಂಟಾಗ್ಬೋದು. ರಾಜ ಭಯ ಇರುತ್ತೆ, ಆಮೇಲೆ ಆಯುಷ್ಯಕ್ಕೆ ತೊಂದರೆ ಇರುತ್ತೆ, ಎಚ್ಚರ. ರಾಜ ಭಯ ಅಂದ್ರೆ ಈಗ ಯಾರಿದ್ದಾರೆ ಗುರುಜಿ? ರಾಜ ಅಂದಾಗ ಸರ್ಕಾರ, ತೊಂದರೆ ಆಗ್ಬೋದು. ಹೆಚ್ಚು ದುಡ್ಡು ಮಾಡೋರ್ಗೆ ಇ ಡಿ ಇದೆ, ಸಿ ಬಿ ಐ ಇದೆ, ಇನ್ನು ಸರ್ಕಾರ ಯಾವುದೇ ರೀತಿಯಲ್ಲಿ ದಂಡ ಹಾಕ್ಬೋದು, ಇನ್ಕಮ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ ಇದೆ. ಲೀಗಲ್ ಆಗಿರ್ರಿ, ಏನು ತೊಂದರೆಗಳು ಆಗಲ್ಲ. ಅಥವಾ ನಿಮ್ಮ ಸ್ನೇಹಿತರ ಜೊತೆನೆ ಕಲಹಗಳಾಗ್ಬಿಡ್ಬೋದು. ನಿಮ್ಗೇನು ಎಕ್ಸಾಕ್ಟ್ ಆಗಿ ಆಗುತ್ತೆ ಅನ್ನೋದಕ್ಕೆ ನಿಮ್ಮ ಜನ್ಮ ಜಾತಕಗಳನ್ನ ತೋರಿಸ್ಬೇಕು. ಇದು ಗೋಚಾರ ಫಲ ಆಗಿದೆ, ಅಲ್ಲಿ ದಶಾಭುಕ್ತಿಯನ್ನ ನೋಡ್ಬೇಕು. ಈಗ ಎಂಟು ಗ್ರಹ, ಎಲ್ಲಾ ಗ್ರಹಗಳು ಅಂದ್ರೆ ಪಂಚ ಗ್ರಹಗಳು ಎಂಟನೇ ಮನೆ ಅಷ್ಟಮ ಭಾವದಲ್ಲಿ ಸಂಚಾರ ಆಗೋದ್ರಿಂದ ಸ್ವಲ್ಪ ಮಿಶ್ರ ಫಲಗಳು ಉಂಟಾಗುತ್ತೆ. ಶುಕ್ರ ಸಪ್ತಮ ಭಾವವನ್ನ ನೋಡ್ತಾನೆ, ಬುಧ ಕೂಡ ಸಪ್ತಮ ಭಾವವನ್ನ ನೋಡ್ತಾನೆ. ಶುಕ್ರ ಬುಧ ಯಾವಾಗ ವಕ್ರ ವಕ್ರಿ ಆಗ್ತಾರೋ ಅವ್ರಿಗೆ ಬಲಶಾಲಿ ಅನ್ನೋ ಬಲಶಾಲಿಗಳಾಗ್ತಾರೆ. ಆದ್ರೂ ಕೂಡ ಭಾಗ್ಯ ಭಾವದಲ್ಲಿ ಫಲ ಕೊಡಕ್ ಕಷ್ಟ ಆಗುತ್ತೆ. ಅಷ್ಟಮ ಭಾವದಲ್ಲಿ ಫಲ ಕೊಡೋದಕ್ಕೆ, ಶುಭ ಫಲಗಳು ಕೊಡಕ್ ಅವ್ರಿಗೂ ಕೂಡ ಕಷ್ಟ ಆಗುತ್ತೆ. ಯಾಕೆಂದ್ರೆ ಅವರು ಸಪ್ತಮ ಭಾವವನ್ನ ನೋಡ್ತಾ ಇರ್ತಾರೆ. ತಮ್ಮ ಮದುವೆ ಆದಂತಹ ಪತ್ನಿಯಿಂದನೋ, ನೀವು ಪುರುಷರಾಗಿದ್ದರೆ, ನೀವು ಸ್ತ್ರೀ ಆಗಿದ್ದರೆ ಪತಿಯಿಂದನೇ ಅನೇಕ ತೊಂದರೆಗಳನ್ನು ಕೂಡ ಅನುಭವಿಸಬೇಕಾಗಿ ಬರುವ ಸಾಧ್ಯತೆಗಳು ಕೂಡ ಇದೆ. ಸಿಂಹರಾಶಿ ಜಾತಕರು ಎಚ್ಚರ. ಪ್ರಿಯ ವೀಕ್ಷಕರೇ, ನೀವು ನನ್ನ ಚಾನಲ್ ಹೊಸಬರಾಗಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಶನ್ ಬೆಲ್ ಆಲ್ ಅನ್ನೋದು ಒತ್ತಿ, ಆಗ ನಾನು ಮುಂದೆ ಹಾಕುವ ಲೇಟೆಸ್ಟ್ ವಿಡಿಯೋ ನಿಮ್ಗೆ ಬೇಗ ಬಂದು ತಲುಪುತ್ತೆ. ಶೇರ್ ಮಾಡಿ ಸೋಷಿಯಲ್ ಮೀಡಿಯಾಗಳಲ್ಲಿ, Facebook, WhatsApp group, Telegram group ಎಲ್ಲೆಲ್ಲಿದ್ದೀರಾ ಅಲ್ಲೆಲ್ಲ ವಿಡಿಯೋವನ್ನ ಶೇರ್ ಮಾಡೋದನ್ನ ಮರಿಬೇಡಿ. ಹಾಗಾದ್ರೆ ನಿಮ್ಮೆಲ್ಲರಿಗೂ ಕೂಡ ಒಳ್ಳೇದಾಗ್ಲಿ ಅಂತೇಳಿ ಒಂದು ನಿಮಿಷ ಶಾಂತಿ ಮಂತ್ರವನ್ನ ಹೇಳ್ತೀನಿ. ನೀವು ನಿಮ್ಮ ಇಷ್ಟ ದೇವರನ್ನ ಪ್ರಾರ್ಥನೆ ಮಾಡಿ. ಓಂ ಸರ್ವೇಷಾಂ ಸ್ವಸ್ತಿರ್ಭವತು, ಸರ್ವೇಷಾಂ ಶಾಂತಿರ್ಭವತು, ಸರ್ವೇಷಾಂ ಪೂರ್ಣಂ ಭವಂತು, ಸರ್ವೇಷಾಂ ಮಂಗಳಂ ಭವಂತು. ಓಂ ಶಾಂತಿ ಶಾಂತಿ ಶಾಂತಿ. ನಿಮಗೆಲ್ಲ ಸುಖ ಶಾಂತಿ, ನಿಮ್ಮ ಜೀವನ ಪೂರ್ಣ ಆಗ್ಲಿ, ನಿಮಗೆ ಮಂಗಳ ಆಗ್ಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡಿದ್ದೀನಿ. ಸಮಸ್ತ ಲೋಕ ಸುಖಿನೋ ಭವಂತು. ನಿಮ್ಮೆಲ್ಲರಿಗೂ ಕೂಡ ಒಳ್ಳೇದಾಗ್ಲಿ. ಸರ್ವ ಜನೋ ಸುಖಿನೋ ಭವಂತು. ಪ್ರಿಯ ವೀಕ್ಷಕರೇ, ನಿಮ್ದೇನಾದ್ರೂ ಡೌಟ್ ಇದ್ರೆ ಅಥವಾ ನಿಮ್ಮ ಜಾತಕಗಳನ್ನ ತೋರಿಸ್ಬೇಕು ಅಂತ ಇದ್ರೆ ನೀವು ನಿಮ್ಮ ಜನ್ಮ ಜಾತಕಗಳನ್ನ ನನಗೆ ಸಪ್ರೇಟ್ ಆಗಿ ತೋರಿಸ್ಬೋದು.
ವಿಡಿಯೋನ ಶೇರ್ ಮಾಡೋದನ್ನ ಮರಿಬೇಡಿ. ಮತ್ತು ಯುಗಾದಿ ಹಬ್ಬದ ಮತ್ತೊಂದು ಸಲ ನಿಮಗೆ ಹಾರ್ದಿಕ ಶುಭಾಶಯಗಳು. ಯುಗಾದಿ ಅಂದ್ರೆ ನಮಗೆ ಹೊಸ ವರ್ಷ. ಎಲ್ಲರೂ ಕೂಡ ವಿಜೃಂಭಣೆಯಿಂದ ಯುಗಾದಿ ಹಬ್ಬವನ್ನು ಆಚರಣೆ ಮಾಡಿ. ಗುರುಗಳೇ, ಈಗ ಅಷ್ಟಮ ರಾಶಿಗೆ ಅಂದ್ರೆ ದುಸ್ಥಾನಕ್ಕೆ ಎಲ್ಲಾ ಗ್ರಹಗಳು ಅಂದ್ರೆ ಪಂಚಗ್ರಹಗಳು ಸಂಚಾರ ಆಗ್ತದ್ರಿಂದ ನಮ್ಗೆ ಏನು ತೊಂದರೆ ಆಗ್ಬಾರ್ದು ಅಂದಾಗ ಏನ್ ಪರಿಹಾರ ಮಾಡ್ಕೋಬೇಕು ಅಂತ ನಿಮ್ದೇನ ಪ್ರಶ್ನೆ ಇದ್ರೆ ಓಂ ಮೃತ್ಯುಂಜಯಾಯ ನಮಃ. ಯಾಕಂದ್ರೆ ಎಂಟನೇ ಮನೆ ಅಂದ್ರೆ ಆಯುಷ್ ಭಾವ, ಆರೋಗ್ಯ ಎಲ್ಲ ತೊಂದರೆಗಳಾಗ್ಬೋದು. ಅದಕ್ಕೆ ಏನ್ ಮಾಡ್ಬೇಕು? ಅಥವಾ ಶನಿ ಸಂಚಾರ ಫಲ ನೋಡ್ಬೇಕು. ನೀವು ಸಪ್ರೇಟ್ ನನ್ನ ಚಾನಲ್ ಅಲ್ಲಿ ಪ್ಲೇ ಲಿಸ್ಟ್ ಹೋಗಿ ಸ್ಯಾಟರ್ನ್ ಟ್ರಾನ್ಸಿಟ್ ಅಂತ ಹಾಕಿ, ಶನಿ ಸಂಚಾರ ಅಂತ ಹಾಕಿ, ಅವಾಗ ಸಿಂಹ ರಾಶಿಗೆ ಏನೇನಾಗುತ್ತೆ ಫಲಾನುಫಲ ಅಂತ ತಿಳಿಸಿದ್ದೀನಿ. ಓಂ ಮೃತ್ಯುಂಜಯಾಯ ನಮಃ. ಮೃತ್ಯುವಿಗೆ ಜಯ ಪಡಿಬೇಕು ಅಂದ್ರೆ ಓಂ ಮೃತ್ಯುಂಜಯಾಯ ನಮಃ ಅನ್ನುವಂಥ ಮಂತ್ರ ಜಪ ಮಾಡ್ತಾ ರುದ್ರಾಭಿಷೇಕವನ್ನ ಮಾಡಿಸಿ. ಗ್ರಹಗಳಿಂದ ಉಂಟಾಗುವ ನೆಗೆಟಿವ್ ಎಫೆಕ್ಟ್ ನಿಮಗೆ ಉಂಟಾಗಲ್ಲ, ನಿಮಗೆ ಒಳ್ಳೇದಾಗತ್ತೆ. ಸಮಸ್ತ ಲೋಕೋ ಸುಖಿನೋ ಭವಂತು. ನಿಮ್ಗೆ ಒಳ್ಳೇದಾಗ್ಲಿ ಅಂತ ಮೂರ್ ಸಲ ಹೇಳಿದ್ದೀನಿ. ಪ್ರಿಯ ವೀಕ್ಷಕರೇ, ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ನಮಸ್ಕಾರ.